Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ನಿಮ್ಮ ಸ್ಕಿನ್ನು ಹೆಂಗಾಗಬೇಕು ಅಂದರೆ, ಗ್ಲೋ ಆಗಬೇಕು ಅಂದರೆ, ನಿಮ್ಮ ಸ್ಕಿನ್ನಲ್ಲಿರೋ ಸನ್ ಟ್ಯಾನ್ ರಿಮೂವ್ ಆಗಬೇಕು, ಸ್ಕಿನ್ ಫೋರ್ಸ್ ಕ್ಲೋಸ್ ಆಗಬೇಕು, ಪಿಂಪಲ್ಸ್ ಬರಬಾರ್ದು, ಪಿಗ್ಮೆಂಟೇಷನ್ ಸಮಸ್ಯೆ ಅಂತ ಸಮಸ್ಯೆ ನಿಮ್ಮ ಸ್ಕಿನ್ ಮೇಲೆ ಆಗಲೇಬಾರ್ದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಈ ಒಂದು ರೆಮಿಡಿ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ. ಇದು ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡಿ ನ್ಯಾಚುರಲಾಗಿ ವೈಟ್ ಮಾಡುತ್ತೆ. ತುಂಬ ಸಿಂಪಲ್ ಆಗಿರೋ ರೆಮಿಡಿ ಹೇಗೆ ರೆಡಿ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತೆಲ್ಲ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು ರೆಮಿಡಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಟೊಮೆಟೊ. ಟೊಮೆಟೊವನ್ನು ಒಂದು ಟೊಮೆಟೊವನ್ನು ತಗೊಂಡು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಟೊಮೆಟೊಯಿಂದ ನಮ್ಮ ಸ್ಕಿನ್ನು ಹೆಂಗಾಗತ್ತೆ, ರಿಂಕಲ್ಸ್ ರಿಮೂವ್ ಆಗುತ್ತೆ, ಸ್ಕಿನ್ನು ನ್ಯಾಚುರಲ್ ಆಗಿ ಗ್ಲೋ ಆಗುತ್ತೆ. ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ನಮ್ಮ ಸ್ಕಿನ್ನಲ್ಲಿರುವಂತಹ ಡ್ಯಾಮೇಜಸನ್ನು ರಿಪೇರ್ ಮಾಡುತ್ತೆ. ಇದರಿಂದ ನ್ಯಾಚುರಲ್ ಆಗಿ ಸ್ಕಿನ್ನು ಹೆಲ್ದಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನನ್ನು ಕೇರ್ ಮಾಡೋರು ನಿಮ್ಮ ಸ್ಕಿನ್ನಿಗೆ ಟೊಮೆಟೊವನ್ನು ಬಳಸಲೇಬೇಕು. ಈಗ ಈ ಟೊಮೆಟೊವನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಮಗೆ ಗ್ರೈಂಡ್ ಮಾಡಿಕೊಂಡು ಇದ್ರ ರಸ ಮಾತ್ರ ಬೇಕಾಗತ್ತೆ. ಅದಕ್ಕೆ ಇದನ್ನು ನಾವು ಫಿಲ್ಟ್ರ್ ಮಾಡಿ ಇದ್ರ ರಸವನ್ನು ಮಾತ್ರ ತಗೊಳ್ಳೋಣ. ಈಗ ಟೊಮೆಟೊ ರಸವನ್ನು ನಾನು ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಟೊಮೆಟೊ ರಸವನ್ನು ಇಟ್ಕೊಂಡಿದ್ದೀನಿ. ಫಸ್ಟು ನಾವು ನಮ್ಮ ಸ್ಕಿನ್ನನ್ನು ಕ್ಲೆನ್ಸ್ ಮಾಡ್ಕೋಬೇಕು. ಕ್ಲೆನ್ಸ್ ಮಾಡಬೇಕು ಅಂದರೆ ನೋಡಿ, ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಪ್ರಮಾಣದಲ್ಲಿ. ನಂತರ ಸ್ವಲ್ಪ ಪ್ರಮಾಣದಲ್ಲಿ ಟೊಮೆಟೊ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಕಾಟನನ್ನು ಡಿಪ್ ಮಾಡಿಬಿಟ್ಟು ನಿಮ್ಮ ಮುಖಕ್ಕೆಲ್ಲ ಕಾಟನ್ನಿಂದ ನೀವು ರಬ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಮುಖವನ್ನು ಕ್ಲೀನ್ ಮಾಡಬೇಕು. ಈ ರೀತಿ ಮುಖವನ್ನು ಕ್ಲೀನ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಇರುವಂತಹ ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗುತ್ತೆ. ನಿಮ್ಮ ಸ್ಕಿನ್ನು ಕಂಪ್ಲೀಟಾಗಿ ಕ್ಲೆನ್ಸ್ ಆಗುತ್ತೆ. ಅದರಿಂದ ನಿಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಸ್ಕಿನ್ನಲ್ಲಿರುವಂತಹ ಒಂದು ಡಸ್ಟ್ ಇರುತ್ತೆ, ಒಂದು ಏನು ಚಿಕ್ಕ ಚಿಕ್ಕ ಆ ಕಣಗಳೆಲ್ಲ ಸ್ಕಿನ್ ಒಳಗಡೆ ಏನು ತುಂಬಿಕೊಂಡಿರುತ್ತೆ, ಸ್ಕಿನ್ನಲ್ಲಿ ಏನಾದರೂ ಗಲೀಜಿದ್ರೆ ಅದೆಲ್ಲ ಕ್ಲಿಯರ್ ಆಗೋದಕ್ಕೆ ಈ ಕ್ಲೆನ್ಸು ತುಂಬ ಸಹಾಯ ಮಾಡುತ್ತೆ. ಈ ರೀತಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಅದರಲ್ಲೂ ಹಸಿ ಹಾಲನ್ನು ಹಾಕಿರೋದ್ರಿಂದ ತುಂಬ ಕ್ಲೀನಾಗಿ ಡೀಪಾಗಿ ಕ್ಲೆನ್ಸ್ ಆಗುತ್ತೆ. ನಂತರ ನಾವು ನಮ್ಮ ಸ್ಕಿನ್ನನ್ನು ಸ್ಕ್ರಬ್ ಮಾಡ್ಕೋಬೇಕು. ಹೇಗೆ? ನಾವು ಟೊಮೆಟೊವನ್ನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಗ್ರೈಂಡ್ ಮಾಡಿಕೊಂಡು ಅದರ ರಸವನ್ನು ತೊಗೊಂಡಿದ್ವಿ. ಆ ಉಳಿದಿರೋ ಅಂಥ ಟೊಮೆಟೊವನ್ನು ನಾವು ಸ್ಕ್ರಬ್ ಆಗಿ ಬಳಸ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡ್ಬಿಟ್ರೆ ನಿಮಗೆ ಇದು ಒಳ್ಳೆ ಒಂದು ನ್ಯಾಚುರಲ್ ಸ್ಕ್ರಬ್ ಆಗುತ್ತೆ ಸ್ನೇಹಿತರೆ. ಇದರಿಂದ ನೀವು ನಿಮ್ಮ ಸ್ಕಿನ್ನ ಈಗ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಮುಖವನ್ನು ಸ್ವಲ್ಪ ನೀರಾಕಿ ತೊಳ್ಕೊಂಬಿಡಿ ಕ್ಲೆನ್ಸ್ ಆದಮೇಲೆ. ನಂತರ ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡೋದ್ರಿಂದ white heads, black heads, dead skins ಎಲ್ಲ ರಿಮೂವ್ ಆಗುತ್ತೆ. ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅದರಿಂದ ಸ್ಕಿನ್ನು ನ್ಯಾಚುರಲಾಗಿ ಗ್ಲೋ ಆಗೋದಕ್ಕೆ, ಹೆಲ್ದಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ನಂತರ ನಾವು ಕೊನೆಯದಾಗಿ ಒಂದು ಪ್ಯಾಕನ್ನು ಹಾಕ್ಕೊಳ್ಬೇಕು. ಒಂದು ಮೂರು ನಿಮಿಷ ನೀವು ಸ್ಕ್ರಬ್ ಮಾಡಿದ ನಂತರ ಒಂದು ಪ್ಯಾಕನ್ನು ಹಾಕ್ಕೊಳ್ಬೇಕು.
ಮುಖವನ್ನು ವಾಶ್ ಮಾಡ್ಕೊಳ್ಳಿ ನಾರ್ಮಲ್ ವಾಟರಿಂದ. ಈಗ ಇದಕ್ಕೆ ನಾನು ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟು ಬೇಡ ಅನ್ನೋರು ಅಕ್ಕಿ ಹಿಟ್ಟು ಹಾಕೋಬಹುದು. ನಂತರ ಒಂದು ಚಮಚದಷ್ಟು ಗಂಧದ ಪೌಡರ್, ಸ್ಯಾಂಡಲ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡುತ್ತೆ ಸ್ನೇಹಿತರೆ. ನಮ್ಮ ಸ್ಕಿನ್ ಈವನ್ ಟೋನ್ ಆಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನಂತರ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ table spoon fresh aloe vera ಆದರೂ ಆಗುತ್ತೆ, ಮನೆಯಲ್ಲೇ ಇದು ಅಥವಾ ಅಂಗಡಿಯಿಂದ ತಂದಿರುವಂಥ ಅಲೋವೆರಾ ಜೆಲ್ ಆದರೂ ಆಗುತ್ತೆ. ನಾನು ಫ್ರೆಶ್ ಅಲೋವೆರಾ ಹಾಕ್ಕೊಳ್ತಾ ಇಲ್ಲ, ನಾನು ಹೊರಗಡೆಯಿಂದ ತೊಗೊಂಬಂದಿರುವಂಥ ರೆಡಿ ಇರೋ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಕೂಡ ಸ್ಕಿನ್ನಿಗೆ ತುಂಬಾ ಪ್ರಯೋಜನಕಾರಿ. ಸ್ಕಿನ್ ವೈಟ್ ಆಗೋದಕ್ಕೆ, ಸಾಫ್ಟ್ ಆಗೋದಕ್ಕೆ, ಒಳ್ಳೆ ಗ್ಲೋ ಬರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನಂತರ ಇದನ್ನು ಮಿಕ್ಸ್ ಮಾಡೋದಕ್ಕೆ ನಾನು ಟೊಮೆಟೊ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ರಸವನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಪ್ಯಾಕ್ ಅದಕ್ಕೆ ಬರಬೇಕು. ಸ್ನೇಹಿತರೆ, ಇದರಲ್ಲಿ ನಾನು ಬಳಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ತುಂಬಾ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ ಗ್ಲೋ ಆಗೋದಕ್ಕೆ, ಹೆಂಗಾಗೋದಕ್ಕೆ, ರಿಂಕಲ್ಸ್ ಕ್ಲಿಯರ್ ಆಗೋದಕ್ಕೆ ಅಕ್ಕಿ ಹಿಟ್ಟಿದ್ರೆ ಅದನ್ನು ಕೂಡ ನೀವು ಬಳಸ್ಬೋದು. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಅಕ್ಕಿ ಹಿಟ್ಟಿಲ್ಲ ಅಂದರೆ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಕಡಲೆ ಹಿಟ್ಟಿಲ್ಲ ಅಂದರೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬಹುದು. ನಂತರ ನೀವು ಮುಖಕ್ಕೆ ಕಂಪ್ಲೀಟಾಗಿ ಮುಖ, ಕುತ್ತಿಗೆಯ ಭಾಗಕ್ಕೆಲ್ಲ ಈ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಬಿಟ್ಟು ಇದು ಡ್ರೈ ಆಗೋವರೆಗೂ ಹಾಗೆ ಬಿಟ್ಟು ನಂತರ ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನು ಅಥವಾ ರೋಸ್ ವಾಟರನ್ನು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಬಿಟ್ಟು ಮುಖವನ್ನು ವಾಶ್ ಮಾಡಿಬಿ ವಾಶ್ ಮಾಡಿ ನಂತರ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಸೋಪನ್ನು ಬಳಸಬೇಡಿ. ನಿಮ್ಮ ಸ್ಕಿನ್ನಲ್ಲಿ ಮೊದಲನೇ ಸಲನೇ ಇದನ್ನು ಬಳಸಿದಾಗಲೇ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಸ್ನೇಹಿತರೆ, ನೀವು ಇನ್ಸ್ಟೆಂಟಾಗಿ ಎಲ್ಲಾದರೂ ಹೊರಗಡೆ ಫಂಕ್ಷನ್ಗೆ ಹೋಗಬೇಕು ಅಂದರೆ ಇದನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ, ಬ್ಲೀಚು ಫೇಶಿಯಲ್ ಮಾಡಿಸೋ ಅವಶ್ಯಕತೆಯೇ ಇಲ್ಲ. ನ್ಯಾಚುರಲಾಗಿ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಯಾವುದೇ ಖರ್ಚಿಲ್ಲದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ. ಈ ಒಂದು ಪ್ಯಾಕನ್ನು ನೀವು ವಾರದಲ್ಲಿ ಮೂರು ದಿನ ಬಳಸಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ನೀವು ಟೊಮೆಟೊ ರಸವನ್ನು ತೊಗೊಂಡಿರ್ತೀರಲ್ಲ, ಅದು ಹಾಗೆ ಉಳಿದ್ರೆ ಅದನ್ನು ಫ್ರಿಜ್ಜಲ್ಲಿಟ್ಟು ನೀವು ಸ್ಟೋರ್ ಮಾಡಿ ನೆಕ್ಸ್ಟ್ ಡೇಗೂ ಕೂಡ ನೀವು ಬಳಸಬಹುದು. ಸ್ನೇಹಿತರೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುವಂತಹ ರೆಮಿಡಿ ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you, take care, bye bye.